Bengaluru East News ಇಂದ ಎನ್ ರವಿಶಂಕರ್ ಮಾತಾಡ್ತಾ ಇದ್ದೀನಿ. ವೀಕ್ಷಕರೇ, ಆ, ದೊಡ್ಡಕುಂಟೆ ದಸರಾ ಪಲ್ಲಕ್ಕಿ ಉತ್ಸವ ಪ್ರತಿ ವರ್ಷದಂತೆ ಯಾವಾಗಲೂ ವಿಜೃಂಭಣೆಯಿಂದ ನಡೀತಾ ಇತ್ತು. ಆದರೆ ಈ ಬಾರಿ ಕೋವಿಡ್ ನೈನ್ಟೀನ್ ಕಾರಣದಿಂದಾಗಿ ದೊಡ್ಡಕುಂಟೆ ದಸರಾ ಪಲ್ಲಕ್ಕಿ ಉತ್ಸವ ಅತ್ಯಂತ ಸರಳವಾಗಿ ನಡೀತಾ ಇದೆ. ಅದರಲ್ಲಿ ಮುಖ್ಯವಾಗಿ ಶ್ರೀಕೃಷ್ಣ ಸೇವಾ ಸಂಘದ ಐವತ್ತೇಳನೇ ವಾರ್ಷಿಕೋತ್ಸವವನ್ನ ಇವತ್ತು ಈ ಒಂದು ಸುಂದರವಾದಂತಹ ಮಂಟಪದಲ್ಲಿ ನೆರವೇರಿಸಲಾಯಿತು.
ನಮೋ ಬ್ರಾಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ತಮ್ಮೆಲ್ಲರಿಗೂ ಸ್ವಾಗತ. ಈ ವರ್ಷ ದಸರಾ ಪಲ್ಲಕ್ಕಿ ಹಬ್ಬದ ಸಂದರ್ಭದಲ್ಲಿ ನಾವು ಅಂದ್ರೆ ಶ್ರೀ ಕೃಷ್ಣ ಸೇವಾ ಸಂಘ ಸರ್ವಜ್ಞ ನಗರದಿಂದ ಐವತ್ತೇಳನೇ ವರ್ಷದ ದಸರಾ ಸಮಾರಂಭವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಂದ್ರೆ ಪ್ರತಿ ವರ್ಷ ತುಂಬಾ ಒಂದು ವಿಜೃಂಭಣೆಯಿಂದ ಆಚರಿಸಲಾಗತಕ್ಕಂತ ನಮ್ಮ ಈ ಪಲ್ಲಕ್ಕಿ ಉತ್ಸವವನ್ನು ಈ ಕೋವಿಡ್ ನೈನ್ಟೀನ್ ಪ್ಯಾಂಡಮಿಕ್ ಈ ತರ ಈ ಸಿಚುವೇಶನ್ ಇಂದ ನಾವು ತುಂಬಾ ಸರಳ ರೀತಿ ರೀತಿಯಾಗಿ ಆಚರಣೆ ಮಾಡಿದ್ದೀವಿ. ಎಲ್ಲರಿಗೂ ಉಪಯೋಗವಾಗುವಂತ ರೀತಿಯಲ್ಲಿ ನಾವು ಆಚರಣೆ ಮಾಡಿದ್ದೀವಿ.
ಸೇವಾ ಸಂಘದವರು ಇವತ್ತು ಅವರು ಐವತ್ತೇಳನೇ ವರ್ಷದ ವಾರ್ಷಿಕೋತ್ಸವನ ಆಚರಿಸ್ತಾ ಇದ್ದಾರೆ. ಅವ್ರಿಗೆ ಶುಭಾಶಯಗಳು, ಅಭಿನಂದನೆಗಳು. ಯಾಕೆಂದ್ರೆ ಇಷ್ಟು ವರ್ಷ ಸತತವಾಗಿ ಕಾರ್ಯಕ್ರಮ ನಡ್ಸ್ಕೊಂಡ್ ಬಂದಿದ್ದಾರೆ. ಆಮೇಲೆ ಜೊತೆಗೆ ಇವತ್ತು ಈ ವರ್ಷ ಈ ಪಾರ್ಟಿ ತೊಂದರೆಗಳಾಗಿದ್ರು ಅದನ್ನ ಆ ಆಚರಣೆನ ಬಿಡದೆ ಅದನ್ನು ತುಂಬಾ ಒಂದು ಅರ್ಥ ಅರ್ಥಪೂರ್ಣವಾಗಿ ಇವತ್ತು ಆಚರಿಸ್ತಾ ಇದ್ದಾರೆ.
ಇವತ್ತು ತುಂಬಾ ವಿಶೇಷ ದಿನ. ಈ ಕಾರ್ಯಕ್ರಮ ಅವರು ವರ್ಷ ವರ್ಷ ತುಂಬಾ ವಿಜೃಂಭಣೆ ಬೇರೆ ತರ ಪಲ್ಲಕ್ಕಿ ಉತ್ಸವಗಳೆಲ್ಲ ಮಾಡಿ ಮಾಡ್ತಾ ಇದ್ರಂತೆ. ಬಟ್ ಈ ಕರೋನಾ ಪ್ರಾಬ್ಲಮ್ ಬಂದಿರೋದ್ರಿಂದ ಇವತ್ತು ಅವರು ಒಂದು ವಿಶೇಷವಾದ ರೀತಿಯಲ್ಲಿ ಇದನ್ನ ಆಚರಿಸ ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಅದು ನಮ್ಮನ್ನ ಕರೆಸಿ ಇವತ್ತು ನಮ್ಮ ಖ್ಯಾತ ಸುಧಾರಾಣಿ ಅವರು ಬಂದಿದ್ದಾರೆ, ಜೊತೆನಲ್ಲಿ ನಾನು ನಮ್ಮ ಮನೆಯವರು ಬಂದಿದ್ದೀವಿ. ನಮ್ಮ ರವಿ ಸರ್ ಅವರು ಇವತ್ತು ನೀವೇ ಬರಬೇಕು ಅಂತ ಕೇಳ್ಕೊಂಡ್ರು. ತುಂಬಾ ನಮ್ಗೆ ಈ ತರ ಕೆಲ್ಸಕ್ಕೆ ಬರ್ದು ಇನ್ಯಾವ ಕೆಲ್ಸಕ್ಕೆ ಬರಬೇಕು, ನಾನು ಬಂದೇ ಬರ್ತೀನಿ ಅಂತ ಹೇಳಿದೆ.
ಈ ಸಂದರ್ಭದಲ್ಲಿ ವಿಶೇಷವಾಗಿ ಸರಳವಾಗಿ ಆದರೂ ಕೂಡ ಅರ್ಥಪೂರ್ಣವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆ ಪೌರ ಕಾರ್ಮಿಕರಿಗೆ ಮತ್ತೆ ಹೂವಿನ ಪಲ್ಲಕ್ಕಿಯನ್ನ ಕಟ್ಟುವಂತಹ ಕಾರ್ಮಿಕರಿಗೆ, ಜೊತೆಗೆ ಬ್ಯಾಂಡ್ ಸೆಟ್ ವಾದ್ಯಗಾರರಿಗೆ ಶ್ರೀಕೃಷ್ಣ ಸೇವಾ ಸಂಘದ ವತಿಯಿಂದ ವಿಶೇಷವಾದಂತಹ ರೇಷನ್ ಕಿಟ್ ಅನ್ನ ನೀಡುವ ಮೂಲಕ, ಜೊತೆಗೆ ಅವರಿಗೆ ಒಂದು ಕಷ್ಟಕ್ಕೆ ಕೊರೋನಾ ಕಾಲದಲ್ಲಿ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿರುವಂತಹ ಆ ಎಲ್ಲ ಈ ಒಂದು ಕುಶಲಕರ್ಮಿಗಳಿಗೆ, ಬ್ಯಾಂಡ್ ಸೆಟ್ ವಾದ್ಯಗಾರರು ಕೆಲಸ ಇಲ್ಲದೆ ಏನು ಇವತ್ತು ಅವರು ಬಹಳ ಸಂಕಷ್ಟದಲ್ಲಿದ್ರು, ಅಂಥವ್ರಿಗೆಲ್ಲ ಕರೆದು ಇವತ್ತು ಐವತ್ತೇಳನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಶ್ರೀಕೃಷ್ಣ ಸೇವಾ ಸಂಘದವರು ಒಂದು ಆ ನೆರವನ್ನ ನೀಡಿದ್ದಾರೆ. ನಿಜಕ್ಕೂ ಹೃದಯವಂತಿಕೆಯನ್ನ ಮೆರೆದಿದ್ದಾರೆ. ಈ
ಈ ಒಂದು ಪ್ಯಾಂಡಮಿಕ್ ಇಂದ ತುಂಬಾ ಜನರಿಗೆ ಅವರ ಒಂದು ಏನಿದೆ ಸಂಸಾರ ನಡೆಸುವುದೇ ತುಂಬಾ ಕಷ್ಟ ಆಗಿರೋದ್ರಿಂದ ನಮ್ಮಿಂದ ಆದಷ್ಟು ಏನೋ ಒಂದು ಚಿಕ್ಕ ಸೇವೆಯನ್ನು ನಾವು ಮಾಡಿದೀವಿ. ಅದೇನಂತಂದ್ರೆ ನಮ್ಮ ಒಂದು ಸ್ವಚ್ಛತಾ ವ್ಯವಸ್ಥೆಗೆ ರೆಸ್ಪಾನ್ಸಿಬಿಲಿಟಿ ಅಂತಂದ್ರೆ ಅವರು ತುಂಬಾನೇ ಶ್ರಮಿಸಿ ಜಾಗವನ್ನು ತುಂಬಾ ಒಂದು ಶುದ್ಧಿಯಾಗಿ ಇಡತಕ್ಕಂತ ಪೌರ್ಕಾಮಿಗಳು ಅವರು. ಮತ್ತೆ ಪ್ರತಿ ವರ್ಷ ನಮಗೆ ಪಲ್ಲಕ್ಕಿ ಮಾಡುವಾಗ ಎಲ್ಲ ಜೊತೆ ನಿಂತು ಒಂದು ಸ್ತಂಭ ತರ ನಮಗೆ ಕೆಲಸ ಮಾಡಿ ಕೊತ್ತಿಂತ ಅಲ್ ಎಲ್ಲ ಕಾರ್ಮಿಕರಿಗೂ ಮತ್ತೆ ನಮ್ಮೆಲ್ಲ ಈ ಜನಜೀವನ ಅತ್ಯವಸ್ ಅಸ್ ಅಸ್ತವ್ಯಸ್ತಗೊಂಡಿರುವಂತ ಎಲ್ಲ ಜನಗಳಿಗೂ ಈ ಕೋವಿಡ್ ಸಿಚುವೇಶನ್ ಇಂದ ಯಾರಿಗೆಲ್ಲ ಒಂದು ಜೀವನ ನಡೆಸುವುದೇ ತುಂಬಾ ಕಷ್ಟ ಆಗಿದೆಯೋ ಅಂಥವರಿಗೆಲ್ಲ ನಮ್ಮಿಂದ ಆದಂತ ಒಂದು ನಾವು ಈ ಏನೋ ಸಾಮಗ್ರಿಗಳು ಬೇಕಿದೆಯೋ, ಒಂದು ದಿನ ದಿನ ದೈನಿಕ ಏನೋ ದಿನಸುಗಳು ಇದೆಯೋ ಅವನ್ನೆಲ್ಲ ವಿತರಣೆ ಮಾಡಿ ನಮ್ಮಿಂದ ಆದಷ್ಟು ಒಂದು ಸೇವೆಯನ್ನ ಜನರಿಗೆ ಮಾಡಿದ್ದೀವಿ.
ನಮ್ಮ ಈ ಎಸೆನ್ಷಿಯಲ್ ಸರ್ವಿಸಸ್ ಅಂತ ಏನಂತೀವಿ, ಪೌರ ಕಾರ್ಮಿಕರು ಇರ್ಬೋದು, ಆ ಈ ಪಲ್ಲಕ್ಕಿ ಕಟ್ಟೋರು, ಹೂ ಕಟ್ಟೋರು, ಅವ್ರಿಗೆಲ್ರಿಗೂ ಆ ಅವ್ರಿಗೆ ದಿನನಿತ್ಯ ಜೀವನದ ಕ ತೊಂದರೆಗಳಿರೋದ್ರಿಂದ ಅವ್ರಿಗೆ ಸಹಾಯ ಮಾಡೋ ಮೂಲಕ ಈ ಈ ಬಾರಿ ತುಂಬಾ ಅದ್ಭುತವಾಗಿ ಆಚರಿಸಿದ್ದಾರೆ ಅವರ ವಾರ್ಷಿಕೋತ್ಸವನ. ಹೀಗೆ ಅವರ ಒಂದು ಒಳ್ಳೆ ಕೆಲ್ಸಗಳು ಸತತವಾಗಿ ನಡೀಲಿ ಅಂತ ಹಾರೈಸ್ತೀನಿ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು.
ಇವತ್ತು ತುಂಬಾ ಖುಷಿ ಆಯಿತು. ಪೌರ ಕಾರ್ಮಿಕರಿಗೆ, ವಾದ್ಯಗಾರರಿಗೆ ಎಲ್ಲರಿಗೂ ಸಹಾಯ ಮಾಡ್ತಾ ಇದ್ದಾರೆ. ಇದು ನಿಜವಾಗೂ ತುಂಬಾ ಅಪ್ರಿಷಿಯೇಟ್ ಮಾಡೋಂಥ ಒಂದು ವಿಶೇಷವಾದ ಕೆಲಸ. ಈ ಕೆಲಸ ಅವರು ಇದೇ ತರ ಮಾಡೋ ಶಕ್ತಿ ಭಗವಂತ ಆ ಕೃಷ್ಣ ಪರಮಾತ್ಮ ಆ ಕೃಷ್ಣ ಸೇವಾ ಸಂಘದವ್ರಿಗೆ ಕೊಡ್ಲಿ ಅಂತ, ವರ್ಷ ವರ್ಷ ಇದೇ ತರ ಸಹಾಯ ಮಾಡೋ ಅಂತ ಒಂದು ಶಕ್ತಿ ಭಗವಂತ ಅವರು ಕೊಡ್ಲಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು, ತುಂಬಾ ಸಂತೋಷ ಆಯ್ತು.
ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಅವರ ಸುಪುತ್ರ ಸುಪುತ್ರಿಯಾದಂಥ ಶ್ರೀಮತಿ ಲಕ್ಷ್ಮೀ ಗೋವಿಂದರಾಜ್ ಅವರು, ಚಿತ್ರ ನಿರ್ಮಾಪಕರಾದ ಮತ್ತೆ ನಿರ್ಮಾಪಕರಾದ ರಾಜ್ಕುಮಾರ್ ಅವರ ಅಳಿಯಂದ್ರಾದಂತಹ ಶ್ರೀಯುತ ಎಸ್ ಎ ಗೋವಿಂದರಾಜ್ ಅವರು, ಖ್ಯಾತ ಚಿತ್ರನಟಿ ಶ್ರೀಮತಿ ಸುಧಾರಾಣಿ ಅವರು, ಇವರೆಲ್ಲರೂ ಆಗಮಿಸಿದ್ರು. ಇವರು ಇವರ ಆ ಅಮೃತ ಹಸ್ತದಿಂದ ಇವತ್ತು ಅವರೆಲ್ಲರಿಗೂ ಕೂಡ ಒಂದು ನೆರವನ್ನ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ಕಳೆದ ಐವತ್ತಾರು ವರ್ಷಗಳಿಂದ ಶ್ರೀಕೃಷ್ಣ ಸೇವಾ ಸಂಘದವರು ದೊಡ್ಡಕುಂಟೆ ದಸರಾ ಪಲ್ಲಿ ಪಲ್ಲಕ್ಕಿ ಉತ್ಸವದಲ್ಲಿ ಅತ್ಯಂತ ಅದ್ದೂರಿಯಾಗಿ ಪಲ್ಲಕ್ಕಿ ಉತ್ಸವವನ್ನ ನಡ್ಸ್ಕೊಂಡ್ ಬರ್ತಾ ಇದ್ರು.
ನಮ್ಮ ಈ ಒಂದು sarvagnanagar Coxtown ದೊಡ್ಡಕುಂಟೆಯ ಈ ಒಂದು ಊರ ಹಬ್ಬ ಎಂದ್ರೆ ದಸರಾ ಹಬ್ಬವನ್ನು ಅದು ಮೈಸೂರು ದಸರಾಗಿಂತಲೂ ಅದಾದ್ರ ಮೇಲೆ ಅಂತಂದ್ರೆ ಯಾವ್ದಪ್ಪ ಅಂದ್ರೆ ನಮ್ಮೂರಿನ ಹಬ್ಬನೇ. ಈ ತರ ನಮ್ಗೆ ನಮ್ಮ ಮಾಜಿ ಮುಖ್ಯಮಂತ್ರಿಯವರು ನಮ್ಮ ಒಂದು ಈ ಕೃಷ್ಣ ಸೇವಾ ಸಂಘ ಒಂದು ದಸರಾ ಸಂದರ್ಭದಲ್ಲಿ ಅವರೇ ಹೇಳಿದಂತ ವಿಷಯ. ಆತರ ಈ ಒಂದು ದಸರಾ ಪಲ್ಲಕ್ಕಿ ಉತ್ಸವನ್ನ ಇಷ್ಟೊಂದು ವರ್ಷವಾಗಿ ಸತತವಾಗಿ ನಮಗೆ ಹೂ ಈ ಪಲ್ಲಕ್ಕಿಯನ್ನ ಜೋಡಿಸ್ಕೊಡ್ತಿರುವಂತ ಕಾರ್ಮಿಕರು ಕಾರ್ಮಿಕರು ಮತ್ತೆ ಅವರು ಮಾಡಿದ ಒಂದು ಪರಿಶ್ರಮದಿಂದನೇ ನಮಗೆ ಇಂಥ ಒಂದು ಹೆಸರುವಾಸಿ ಆಗಿದೆ ನಮ್ಮ ಈ ಆ ಊರ ಹಬ್ಬ. ಸೊ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಸನ್ಮಾನ ಮಾಡಿ ಅವರಿಗೆ ಏನೋ ಒಂದು ಚಿಕ್ಕ ನೆರವಾಗಿ ನಾವು ನಿಂತಿದ್ದೇವೆ ಅಂತಂದ್ರೆ ಅದು ನಮ್ಮ ಪಾಲಿನ ಭಾಗ್ಯ ಅಂತಾನೆ ಹೇಳ್ಬೇಕು. ಜೈ ಶ್ರೀ ಕೃಷ್ಣ, ಜೈ ಕರ್ನಾಟಕ, ಜೈ ಹಿಂದ್.
ಈ ಬಾರಿ ಆ ಒಂದು ಕೊರೋನಾ ಕೋವಿಡ್ ಕಾ ಒಂದು ನಿಯಮಾವಳಿಗಳಿಗೆ ಪರವಾಗಿ ಇವತ್ತು ಅವರು ಸರಳವಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ಎಲ್ಲ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆನ ಮಾಡಲಾಗಿತ್ತು. ಜೊತೆಗೆ ಮತ್ತೆ ಉತ್ತಮ ಗುಣಮಟ್ಟದ ಒಂದು ಆಹಾರ ಪದಾರ್ಥಗಳನ್ನ ಒಳಗೊಂಡಂತಹ ಕಿಟ್ ಅನ್ನು ಕೂಡ ನೀಡಿ ಈ ಸಂಘದವರು ಬಹಳ ವಿಶೇಷವಾಗಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. Bengaluru East news ವತಿಯಿಂದ ಅಮಿಶ್ ಕುಮಾರ್ ಅವರೊಂದಿಗೆ ಎನ್ ರವಿಶಂಕರ್. ಜೈ ಹಿಂದ್, ಜೈ ಕರ್ನಾಟಕ.